ಹ್ಮ್ ಮಾತಾಜಿ.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರೀತಿಯ ಭಕ್ತರೇ, ಭಾರತ ಸ್ವಾತಂತ್ರ್ಯ ದಿನ ಸ್ವಾತಂತ್ರ್ಯ ದಿನ ನಾವು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಯಾರು ಯಾರು ಪ್ರಾಣ ತೊತ್ತೆತ್ತರೋ, ಯಾರು ಯಾರು ಭಾರತ ನಿರ್ಮಾಣಕ್ಕಾಗಿ ತಮ್ಮ ಸರ್ವಸ್ವವನ್ನು ಸಮರ್ಪಣೆ ಮಾಡಿದ್ರೋ ಅವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಸ್ಮರಿಸಿಕೊಳ್ಳಬೇಕು ಮತ್ತು ಜೊತೆಯಲ್ಲಿ ಅವರು ನಡೆದ ಹಾದಿಯಲ್ಲಿ ನಾವು ನಡೆಯುವ ಪ್ರಯತ್ನವನ್ನು ಮಾಡತಕ್ಕದ್ದು. ಭಾರತ ಸ್ವಾತಂತ್ರ್ಯವನ್ನು ಪಡೆದಿದೆ ಅಂದರೆ ಅದರ ಹಿಂದೆ ಎಂಥ ಒಂದು ಮಹಾನ್ ಬಲಿದಾನ ಇದೆ. ಇವತ್ತು ನಾವು ಸುಖವಾಗಿರ್ಲಿಕ್ಕೆ ಕಾರಣ ಆ ಮಹಾನ್ ಬಲಿದಾನ. ಸ್ವಾತಂತ್ರ್ಯ ಇದು ರಾಜಕೀಯ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ ಮತ್ತು ಎಲ್ಲ ದೃಷ್ಟಿಯಿಂದ ಸ್ವಾತಂತ್ರ್ಯವನ್ನು ಪಡೆಯುವ ಕಡೆ ನಮ್ಮ ಭಾರತ ಇಡೀ ವಿಶ್ವದಲ್ಲಿ ಇವತ್ತು ಬಹಳ ವೇಗವಾಗಿ ಮುಂದುವರಿತಾ ಇದೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಇವತ್ತು ಭಾರತ ನಮ್ದು ಹಿಂದುಳಿದ ದೇಶ ಅಲ್ವೇ ಅಲ್ಲ, ಅತ್ಯಂತ ಮುಂದೆ ಇರುವಂತಹ ದೇಶ. ಇನ್ನು ನಮ್ಮ ಭಾರತ ವಿಶ್ವಗುರುವಾಗುವ ದೇಶ. ಆಧ್ಯಾತ್ಮಿಕ ಸ್ವಾತಂತ್ರ್ಯದ ಕಡೆಗೆ ಕೂಡ ತನ್ನ ಗಮನವನ್ನು ಇಟ್ಟಂತಹ ವಿಶ್ವದ ಏಕಮಾತ್ರ ರಾಷ್ಟ್ರ ನಮ್ಮ ಭಾರತ. ಆದ್ರಿಂದ ಸ್ವಾತಂತ್ರ್ಯ ಅಂತ ಹೇಳಿದಾಗ ರಾಜಕೀಯ ಸ್ವಾತಂತ್ರ್ಯ, ಆರ್ಥಿಕ, ಸಾಮಾಜಿಕ ಸ್ವಾತಂತ್ರ್ಯ ಮತ್ತು ನೈತಿಕ ಮತ್ತು ಆಧ್ಯಾತ್ಮಿಕ ಸ್ವಾತಂತ್ರ್ಯ, ಎಲ್ಲ ಬಗೆಯ ಸ್ವಾತಂತ್ರ್ಯವನ್ನು ಈ ಸ್ವಾತಂತ್ರ್ಯ ದಿನಾಚರಣೆ ಪ್ರತಿನಿಧಿಸುತ್ತೆ. ಆದ್ದರಿಂದ ಸ್ವಾತಂತ್ರ್ಯ ದಿನದಂದು ನಾವೆಲ್ಲ ಭಾರತ ಮಾತೆಯ ಹೆಮ್ಮೆಯ ಮಕ್ಕಳಾಗುವ ಪ್ರಯತ್ನವನ್ನು ಮಾಡೋಣ. ದಿವ್ಯತ್ರಯರು ನಮ್ಮ ಭಾರತ ವರ್ಷವನ್ನು, ವಿಶ್ವದ ಸಮಸ್ತ ಜನತೆಯನ್ನು ಆಶೀರ್ವದಿಸಲಿ, ಮುನ್ನಡೆಸಲಿ. ಓಂ ಶಾಂತಿ ಶಾಂತಿ.